Hi hello friends, welcome to Guna's kitchen. ನಾನು ನಿಮ್ಮ ಪ್ರಿಯಾ. ಬನ್ನಿ ಇವತ್ತು ಪಾಲಕ್ ಕಿಚಡಿನ ಹೇಗೆ ಮಾಡೋದು ಅಂತ ನೋಡೋಣ. ಆಲ್ಮೋಸ್ಟು ಹೋಟೆಲ್ ಸ್ಟೈಲಲ್ಲೇ ಬಂದಿದೆ, ತುಂಬಾ ಪರ್ಫೆಕ್ಟಾಗಿ ಬಂದಿತ್ತು, ನಮಗೂ ತುಂಬಾ ಇಷ್ಟ ಆಯಿತು. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಈಗ ಈಗ ಒಂದು ಪಾತ್ರೆಯಲ್ಲಿ ನೀರನ್ನ ಬಿಸಿ ಇಟ್ಕೊಂಡಿದ್ದೀನಿ. ನೀರ್ದು ಮೆಷರ್ಮೆಂಟ್ ಎಲ್ಲ ಏನು ಬೇಡ, ಆಲ್ಮೋಸ್ಟ್ ಸೊಪ್ಪು ಬೇಯಲಿಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ನೀರನ್ನ ಇಟ್ಕೊಳ್ಳಿ. ಇವಾಗ ನಾನು ಇದಕ್ಕೆ ಒಂದು ಕಟ್ಟಷ್ಟು, ಒಂದು ಚಿಕ್ಕ ಕಟ್ಟಷ್ಟು ಪಾಲಕ್ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ತೊಟ್ಟು ಹಾಕಿಲ್ಲ, ಬರೀ ಸೊಪ್ಪನ್ನ ಮಾತ್ರ ಹಾಕಿದ್ದೀನಿ. ಪಾಲಕ್ ಸೊಪ್ಪು ಜೊತೆಗೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು ನೋಡಿ, ಜಾಸ್ತಿ ಇಲ್ಲ, ಸ್ವಲ್ಪ. ಮತ್ತು ಒಂದೇ ಒಂದು ಕಡ್ಡಿ ಪುದೀನ. ಪುದೀನ ಆಪ್ಷನಲ್ಲು, ನಿಮಗೆ ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಮತ್ತು ಒಂದು ನಾಲ್ಕು ಮೆಣಸಿನ್ಕಾಯಿ ಹಾಕಿದ್ದೀನಿ. ಇವಾಗ ಇದನ್ನು ನೀಟಾಗಿ ಫುಲ್ಲು ಸೊಪ್ಪು ಬೇಯೋವರೆಗೂ ಬೇಯಿಸ್ಕೊಳ್ಳಿ. ಸ್ವಲ್ಪ ಉಪ್ಪು ಹಾಕಿ, ನಾನು ನೋಡಿ ಸ್ವಲ್ಪ ಸಾಲ್ಟ್ ಹಾಕಿದ್ದೀನಿ. ಫುಲ್ ಅದನ್ನು ಬೇಯಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನ ಬೇಯಲಿಕ್ಕೆ ಒಂದು ಕಡೆ ಬಿಡಿ. ಇವಾಗ ಇನ್ನೊಂದು ಕುಕ್ಕರ್ನಲ್ಲಿ ನೋಡಿ ದಾಲ್ ಮಾಡ್ಕೊಳ್ಳೋ ಕಿಚಡಿ ಮಾಡ್ಕೊಳ್ಳೋದಕ್ಕೆ ನಾನು ನೋಡಿ ಅಕ್ಕಿ ಮತ್ತು ಹೆಸರು ಬೇಳೆನ ತೊಳೆದು ಈ ಕಪ್ಪಲ್ಲಿ ಒಂದು ಕಪ್ಪು ಅಕ್ಕಿ, ಅರ್ಧ ಕಪ್ಪು ಹೆಸರು ಬೇಳೆನ ಹಾಕ್ಕೊಂಡಿದ್ದೀನಿ. ತೊಳೆದು ನೀಟಾಗಿ ತೊಳೆದು ಬಿಸಿಯಾಗಿರೋ ನೀರಿಗೆ ಅಕ್ಕಿ ಮತ್ತು ಬೇಳೆನ ಹಾಕ್ಕೊಳ್ಳಿ. ನೀಟಾಗಿ ಹಾಕ್ಕೊಂಡು ಸ್ವಲ್ಪ ಅರಿಶಿನ ಪುಡಿ, ನೀರು, ಇದಕ್ಕೂ ಮೆಷರ್ಮೆಂಟ್ ಏನಿರಲ್ಲ, ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ನೀವು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ ನೀರನ್ನ ಇದಕ್ಕೆ, ಏನಕ್ಕೆಂದರೆ ದಾಲ್ ಮಾಡಲಿಕ್ಕೆ ನೀರು ಯಥೇಚ್ಛವಾಗಿದ್ರೇ ಅದು ಚೆನ್ನಾಗಿರೋದು. ನೋಡಿ ಹೀಗೆ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಅಕ್ಕಿ ಇದರೊಳಗಡೆ ಈಗ ಅಕ್ಕಿ, ಬೇಳೆ ಮತ್ತು ಉಪ್ಪು ಹಾಕ್ಕೊಂಡಿದ್ದೀನಿ. ಈಗ ಲಿಡ್ನ ಕ್ಲೋಸ್ ಮಾಡಿ ಒಂದು ಮೂರಿಂದ ನಾಲ್ಕು ವಿಷಲ್ನ ತೊಗೊಳ್ಳಿ. ಅನ್ನ ಎಲ್ಲ ಫುಲ್ಲು ಸ್ಮೂತಾಗಿ ಬೆಂದಿರಬೇಕು. ನಾನು ಟೋಟಲಾಗಿ ನಾಲ್ಕು ವಿಷಲ್ನ ತೊಗೊಂಡಿದ್ದೀನಿ. ಇವಾಗ ಪಕ್ಕದಲ್ಲಿ ಸೊಪ್ಪು ಬೇಯ್ತೈತಲ್ವ, ಅದು ಆಲ್ಮೋಸ್ಟಾಗಿ ಬೆಂದಿದೆ ಎಲ್ಲ. ಈಗ ಸೊಪ್ಪನ್ನ ನೀರಿಂದ ಬೇರೆ ಮಾಡಿ ಸ್ವಲ್ಪ ಆರ್ಲಿಕ್ಕೆ ಬಿಟ್ಬಿಡಿ. ಫ್ಲೇಮ್ ಆಫ್ ಮಾಡಿದ್ದೀನಿ ನಾನೀಗ. ನೋಡಿ ಈಗ ಸೊಪ್ಪನ್ನ ತಗೊಳ್ಳಿ, ಸೊಪ್ಪನ್ನ ಮತ್ತು ನೀರನ್ನ ಸಪ್ರೇಟ್ ಮಾಡ್ಕೊಳ್ಳಿ. ಎರಡನ್ನೂ ಸಪ್ರೇಟ್ ಮಾಡಿಕೊಂಡು ಸ್ವಲ್ಪ ಆರಾದಮೇಲೆ ನೀವು ಇದನ್ನ ಸೊಪ್ಪು ಏನು ತೊಗೊಂಡಿದ್ವಿ ಅದನ್ನ ರುಬ್ಕೊಳ್ಳಿ. ಫುಲ್ ಫೈನ್ ಪೇಸ್ಟಾಗಿ ರುಬ್ಬಬೇಕು. ಫುಲ್ ಎಲ್ಲನೂ ತೊಗೊಂಡು ಎಲ್ಲನೂ ರುಬ್ಬಿ.
ಇದನ್ನು ನೋಡಿ ನೀಟಾಗಿ ಎಷ್ಟು ಪೇ ಫೈನಾಗಿ ಪೇಸ್ಟ್ ಮಾಡ್ಕೊಬರ್ತೀನಿ. ನೋಡಿ, ಈ ಥರ ಫುಲ್ಲು ಪೇಸ್ಟ್ ಮಾಡ್ಕೊಳ್ಳಿ. ಇವಾಗ ಒಂದು ಪ್ಯಾನಲ್ಲಿ ಒಗ್ಗರಣೆ ಮಾಡ್ಕೊಳ್ಳೋಣ. ನೋಡಿ, ಒಂದು ಪಾತ್ರೆಗೆ ಬಿಸಿ ಇಟ್ಕೊಂಡು ನೀರೆಲ್ಲ ಹೋದ್ಮೇಲೆ ಎಣ್ಣೆ ಹಾಕಿ, ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕಿ, ಎಣ್ಣೆ ಸ್ವಲ್ಪ ಬಿಸಿ ಆಗ್ಲಿಕ್ಕೆ ಬಿಡಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ, ಸಾಸಿವೆ ಸ್ವಲ್ಪ ಚಿಟಪಟ ಅಂತ ಸಿಡಿಲಿ. ಸಾಸಿವೆ ಚಿಡಿದ ಮೇಲೆ ಸಿಡಿದ ಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನ ಹಾಕ್ಕೊಳ್ಳಿ. ಆದಮೇಲೆ ಸ್ವಲ್ಪ ಈರುಳ್ಳಿ ಈರುಳ್ಳಿ ಹಾಕ್ಕೊಂಡು ಈರುಳ್ಳಿ ಸ್ವಲ್ಪ ಫ್ರೈ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಈಗ ನೋಡಿ, ಈರುಳ್ಳಿ ಫ್ರೈ ಆಗಿದೆ. ಈರುಳ್ಳಿ ಫ್ರೈ ಆದಮೇಲೆ ಒಂದು ಟೊಮೊಟೊನ ತೊಗೊಂಡಿದ್ದೆ, ಆ ಟೊಮೊಟೊ ಹಾಕ್ಕೊಂಡು ಟೊಮೊಟೊ ಬೇಯೋವರೆಗೂ ಸ್ವಲ್ಪ ಬೇಯಿಸ್ಕೊಳ್ಳಿ. ನೀಟಾಗಿ ಹೀಗೆ ಟೊಮೊಟೊ ಬೆಂದ ಬೇಯಿಸ್ಕೊಂಡಾದ ನೋಡಿ, ಟೊಮೊಟೊ ಬೆಂದಿದೆ. ಇವಾಗ ನಾವು ಪೇಸ್ಟ್ ಮಾಡಿ ಇಟ್ಟಿದ್ವಲ್ವ, ಆ ಪೇಸ್ಟ್ನ ಇದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೀಟಾಗಿ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಜಾಸ್ತಿ ಏನು ಬೇಯಿಸ್ಲಿಕ್ಕೆ ಹೋಗ್ಬೇಡಿ, ಏನು ತಗೊಂಡ್ರೆ ಆಲ್ರೆಡಿ ಅದು ಬೆಂದಿದೆ ಅಲ್ವಾ, ಅದಕ್ಕೋಸ್ಕರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಇವಾಗ ನೋಡಿ, ಇದು ಮಿಕ್ಸಿ ಜಾರ್ ಇತ್ತಲ್ವ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಅದನ್ನು ಹಾಕ್ತಾಯಿದ್ದೀನಿ. ಈಗ ನೀಟಾಗಿ ಫ್ರೈ ಮಾಡ್ಕೊಳ್ಳಿ ಒಂದು ಸ್ವಲ್ಪ, ಒಂದು ನಿಮಿಷ ಸಾಕಷ್ಟೇ, ಜಾಸ್ತಿ ಏನು ಬೇಡ. ಇನ್ನೊಂದು ಸ್ವಲ್ಪ ನೀರಿತ್ತು, ಇನ್ನೊಂದು ಸಲ ನೀರು ತೊಗೊಂಡು ಹಾಕ್ಕೊಳ್ಳಿ. ಈ ಥರ ಮಿಕ್ಸ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ಹಾಗೇ ಇದ್ರದ್ದು ಲಿಡ್ನ ಕ್ಲೋಸ್ ಮಾಡಿ ಸ್ವಲ್ಪ ಬೇಯಲಿಕ್ಕೆ ಬಿಡಿ ಹಾಗೆಯೇ. ಇವಾಗ ಈ ಸೈಡಲ್ಲಿ ನಾಲ್ಕು ವಿಷಿಲ್ ತೊಗೊಂಡಿರೋದು ಕಿಚಡಿ ರೆಡಿಯಾಗಿದೆ. ನೋಡಿ, ಹೀಗೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಎಲ್ಲನೂ. ಈಗ ಇಲ್ಲಿ ಪಕ್ಕದಲ್ಲಿ ರೆಡಿಯಾಗಿದೆ ಅಲ್ವ ದಾಲು, ಮಸಾಲೆ ರೆಡಿ ಇತ್ತಲ್ವ, ಈ ಮಸಾಲೆಗೆ ಕಿ ಇದು ದ ಬೇಯಿಸಿಟ್ಟಿದ್ವಲ್ಲ ಅನ್ನ ಬೇಳೆ, ಅದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನೋಡಿ, ಇದನ್ನು ಈಗ ಇದಕ್ಕೆ ಮಿಕ್ಸ್ ಮಾಡಿ.
ನೀಟಾಗಿ ಎಲ್ಲ ಅಕ್ಕಿನೂ ಇದರೊಳಗಡೆಗೆ ಶಿಫ್ಟ್ ಮಾಡಿ ಅನ್ನನ. ಹೀಗೆಲ್ಲ ಶಿಫ್ಟ್ ಆದಮೇಲೆ ಇದಕ್ಕೆ ನಾನು ಸ್ವಲ್ಪ ಬೇಳೆ, ಅದು ಸೊಪ್ಪನ್ನ ಬೇಯಿಸಿದ್ನಲ್ವ, ಆ ನೀರನ್ನ ಆ್ಯಡ್ ಮಾಡಿಕೊಂಡು ಎರಡನ್ನೂ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಹೀಗೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅನ್ನ ಮತ್ತು ಅದು ಮಿಕ್ಸ್ ಆಗುತ್ತೆ. ನೋಡಿ, ನಾನು ಸೊಪ್ಪು ಬೇಯಿಸಿದ್ನಲ್ವ, ಆ ನೀರನ್ನು ಇದಕ್ಕೇ ಆ್ಯಡ್ ಮಾಡ್ತಾಯಿದ್ದೀನಿ ಸ್ವಲ್ಪ. ನಮಗೆ ನಿಮಗೆ ಗೊತ್ತಾಗುತ್ತೆ ಅದು ಮಿಕ್ಸ್ ಮಾಡಬೇಕಾದ್ರೆ ಎಷ್ಟನ್ನು ನೀರು ಆ್ಯಡ್ ಮಾಡಬೇಕು ಅಂತ. ಬೇರೆ ನೀರು ಆ್ಯಡ್ ಮಾಡೋದಕ್ಕಿಂತ ಸೊಪ್ಪು ಬೇಯಿಸಿರೋ ನೀರನ್ನೇ ಹಾಕಿ ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ಹೀಗೆ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನೀಟಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು ಒಂದೆರಡು ನಿಮಿಷ ಹಾಗೇ ಬಿಟ್ಬಿಡಿ, ಬೇಯಲಿ ಅದು ಎಲ್ಲ ನೀಟಾಗಿ. ನಿಮಗೆ ಉಪ್ಪು ಬೇಕು, ಉಪ್ಪು ನಾವು ನಾರ್ಮಲಾಗಿ ಬೇಯಲಿಕ್ಕೆ ಸ್ವಲ್ಪನೇ ಹಾಕಿದ್ವಿ. ಇವಾಗ ನಿಮಗೆ ಎಷ್ಟು ಬೇಕು ಉಪ್ಪು ಅಷ್ಟನ್ನು ಆ್ಯಡ್ ಮಾಡ್ಕೊಳ್ಳಿ. ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಟೈಮಲ್ಲಿ ನೀವು ಉಪ್ಪು ಟೇಸ್ಟ್ ನೋಡ್ಬೋದು. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಸಲ ಟೇಸ್ಟ್ ನೋಡಿ, ಮತ್ತೆ ಇನ್ನೊಂದು ಸಲ ಬೇಕಂತ ಅನಿಸಿದ್ರೆ ಉಪ್ಪು ಈಗ ಆ್ಯಡ್ ಮಾಡ್ಕೊಳ್ಳಿ. ನಾನು ತೋರಿಸಿದ್ದು ಒಂದು ಗ್ಲಾಸ್ ಅಕ್ಕಿ ಮತ್ತು ಅರ್ಧ ಗ್ಲಾಸು ಬೇಳೆಗೆ ನಾಲ್ಕು ಮೆಣಸಿನ್ಕಾಯಿ ಸಾಕಾಗುತ್ತೆ. ಇನ್ನು ಖಾರ ಬೇಕು ಅಂತ ಹೇಳಿದ್ರೆ ನೀವು ಇನ್ನೊಂದನ್ನು ಆ್ಯಡ್ ಮಾಡ್ಕೋಬೋದು ಮೊದಲೇ ಬೇಯಲಿಕ್ಕೆ ಹಾಕಬೇಕಾದ್ರೇ. ನಾನು ಸ್ವಲ್ಪ ಉಪ್ಪು ಕಡಿಮೆ ಅನ್ನಿಸ್ತು, ಸೊ ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡಿಕೊಂಡು ಈಗ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಎಷ್ಟು ಪರ್ಫೆಕ್ಟಾಗಿ ದಾಲ್ ಕಿಚಡಿ, ಪಾಲಕ್ ಕಿಚಡಿ ಇಷ್ಟು ದಾಲ್ ಪಾಲಕ್ ಕಿಚಡಿ ಇಷ್ಟು ನೀಟಾಗಿ ಬಂದಿದೆ ಅಂತ. Thank you for watching my video.